ನಮಸ್ಕಾರ ಸ್ನೇಹಿತರೆ, Finance Guru Kannada ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಿಮಗೆಲ್ಲ ತಿಳಿದಿರೋ ಹಾಗೆ ನಾನು ಯಾವಾಗಲೂ ಈ ಚಾನಲ್ನಲ್ಲಿ Finance ರಿಲೇಟೆಡ್ ವಿಷಯಗಳ ಬಗ್ಗೆ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀನಿ. Finance ಅಂದರೆ Cryptocurrency ಆಗಿರ್ಬೋದು, Sharemarket ಆಗಿರ್ಬೋದು, SIP, mutual funds, compounding, ಈ ಥರದ್ರಲ್ಲಿ ಹತ್ತು ಹಲವಾರು ವಿಷಯಗಳಿರುತ್ತೆ. ಸೊ ಅದರಲ್ಲಿ ಇವತ್ತು ನಾನು ಚೂಸ್ ಮಾಡ್ಕೊಂಡಿರುವಂಥ ಒಂದು ವಿಷಯ ಬಂದ್ಬಿಟ್ಟು Cryptocurrency. ಅದರಲ್ಲಿ ನಾನಿವತ್ತು ನಿಮಗೆ ಹೇಳಬೇಕು ಅಂತಿರೋ ಒಂದು ಕಾನ್ಸೆಪ್ಟ್ ಬಂದ್ಬಿಟ್ಟು ಯುನಿಟಿ ಮೆಟಾ ಟೋಕನ್ ಬಗ್ಗೆ. ಇದು ಒಂದು ಸ್ಟೇಕಿಂಗ್ ಪ್ರಾಜೆಕ್ಟ್. ಈ ಸ್ಟೇಕಿಂಗ್ ಪ್ರಾಜೆಕ್ಟಲ್ಲಿ ಇರುವಂಥ ಬೆನಿಫಿಟ್ಸು, ನಿಮ್ಮ ಇನ್ವೆಸ್ಟ್ಮೆಂಟ್ಸು, ಅದಕ್ಕೆ ರಿಟರ್ನ್ಸ್ ಎಷ್ಟು, ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಎಲ್ರಿಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನನ್ನ ಚಾನಲ್ ವೀಡಿಯೋಸ್ನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಸೊ ಇವತ್ತು ನಾನು ನಿಮ್ಗೆ ಹೇಳ್ತಾ ಇರೋದು ಒಂದು ಹೊಸ ಹಾಗೂ ಬೆಸ್ಟ್ ಡಿಸೆಂಟ್ರಲೈಸ್ಡ್ ಸ್ಟೇಕಿಂಗ್ ಪ್ರಾಜೆಕ್ಟ್ಸ್ ಹೆಸರು ಬಂದ್ಬಿಟ್ಟು ಯುಬಿಟ್ ಕಾಯಿನ್. ಅದು ಬಂದು ಯುನಿಟಿ ಮೆಟಾ ಟೋಕನ್. ಸೊ ಈ ಯುನಿಟಿ ಮೆಟಾ ಟೋಕನ್ ಅಂತ ಏನಿತ್ತೋ ಅದು ಲೇಟರ್ ಸ್ಟೇಜಲ್ಲಿ ಯುಬಿಟ್ ಕಾಯಿನ್ ಆಗಿ ಬದಲಾಗಿದೆ. ಫಸ್ಟ್ ಇವ್ರದ್ದು ಟೋಕನ್ ಆಗಿತ್ತು, ಆಮೇಲೆ ಇವ್ರದ್ದೇ ಓನ್ ಬ್ಲಾಕ್ ಚೈನ್ ಆದಮೇಲೆ ಇವ್ರದ್ದು ಕಾಯಿನ್ನು ಬಂದಿದೆ. ಫಸ್ಟು ಟೋಕನ್ ಆಗಿತ್ತು, ಇವಾಗ ಕಾಯಿನ್ ಆಗಿದೆ. ಓನ್ ಬ್ಲಾಕ್ ಚೈನ್ ಬಂದರೆ ಅದು ಕಾಯಿನ್ ಅಂತಲೇ ಅರ್ಥ. ಸೊ ಇವರ ಒಂದು ಸ್ಟೇಕಿಂಗ್ ಪ್ರಾಜೆಕ್ಟ್ಸಲ್ಲಿ ನಿಮಗೆ ಎಷ್ಟು ರಿಟರ್ನ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಇವತ್ತು, ತಿಳ್ಕೊಳ್ಳಿ. ಸೊ ನಮಗೆಲ್ಲ ಗೊತ್ತಿರೋ ಹಾಗೆ Cryptocurrency ಒಂದು ಹಣಕಾಸಿನ ವಿಷಯದಲ್ಲಿ ಅದೇ ಒಂದು ಫ್ಯೂಚರ್. ಮುಂದೆ ನಾವು ಅಂದ್ಕೊಂಡಂಗೆ INR ಆಗಿರ್ಬೋದು, ಡಾಲರ್ಸ್ ಆಗಿರ್ಬೋದು, ಎನ್ ಅದು ಇದು ಅಂತ ಏನೇನು ಕರೆನ್ಸಿಗಳಿರುತ್ತೋ ಅವೆಲ್ಲ ಹೋಗಿ ಬರೀ ನಿಮಗೆ Cryptocurrency ಮಾತ್ರ ಉಳ್ಕೊಳ್ಳುವಂಥ ಸಾಧ್ಯತೆಗಳು ತುಂಬ ಜಾಸ್ತಿ. ಸೊ ಯುನಿಟಿ ಮೆಟಾ ಟೋಕನ್ಸಲ್ಲಿ ನಿಮಗೆ ಡೆಫಿ ಆಗಿರ್ಬೋದು, NFT ಆಗಿರ್ಬೋದು, ಕ್ರಿಪ್ಟೋ ವೆಬಿನಾರ್ಸ್ ಆಗಿರ್ಬೋದು, ಈ ಥರ ತುಂಬಾ ಪ್ರಾಜೆಕ್ಟ್ಸ್ಗಳಿದೆ. ಸೊ UMT coin ಅನ್ನೋದು 2 ಬಿಲಿಯನ್ ವ್ಯಾಲೆಟ್ಸ್ನ ಆಲ್ರೆಡಿ ಕ್ರಿಯೇಟ್ ಮಾಡಿಬಿಟ್ಟಿದೆ. ಇದು ಒಂದು BSC ಸ್ಕ್ಯಾನಲ್ಲಿ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಇವ್ರದ್ದೇ ಓನ್ ಬ್ಲಾಕ್ ಚೈನ್ ಆಗುತ್ತೆ, ಅದ್ರ ಹೆಸರು ubitscan.io. ಆಮೇಲೆ ಇವ್ರದ್ದೇ ಓನ್ ಎಕ್ಸ್ಚೇಂಜ್ ಕೂಡ ಇದೆ, ಯುಫಿನೆಕ್ಸ್ ಅಂತ. ಆಮೇಲೆ ಈ ಕಾಯಿನು ಯುಫಿನೆಕ್ಸ್ ಬಿಟ್ಟು ಇನ್ನೊಂದು ಕಾಯಿನ್ ಸ್ಟೋರಲ್ಲೂ ಇದೆ. ಆಮೇಲೆ ಇವ್ರದ್ದು ಸಪೋರ್ಟೆಡ್ ವ್ಯಾಲೆಟ್ಸ್ಗಳು ಬಂದ್ಬಿಟ್ಟು MetaMask, Trust Wallet, Token Pocket, Safe Pal. ಈ 4 ವ್ಯಾಲೆಟ್ಗಳಲ್ಲೂ ನೀವು ಇವ್ರ ಕಾಯಿನ್ಗಳನ್ನ ಇಟ್ಕೋಬೋದು, ಹೋಲ್ಡ್ ಮಾಡ್ಬೋದು, ಅಥವಾ ಟ್ರಾನ್ಸ್ಫರ್ ಮಾಡ್ಬೋದು, ರಿಸೀವ್ ಮಾಡ್ಬೋದು. ನೀವು ಅಪ್ರಾಕ್ಸಿಮೇಟ್ಲಿ 1 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಮಿನಿಮಮ್ 4 to 5 times returns ಬರುತ್ತೆ. ಅದು ವಿತಿನ್ 500 ಡೇಸ್, 500 ಡೇಸ್ ಅಥವಾ 17 ಮಂತ್ಸ್, 17 ತಿಂಗಳಲ್ಲಿ ಅಥವಾ 500 ದಿವಸದಲ್ಲಿ ನೀವು ಹಾಕಿರೋ ಅಮೌಂಟ್ಗೆ 4ರಿಂದ 5 ಪಟ್ಟು ಮಿನಿಮಮ್ ಬರುತ್ತೆ. ಎಕ್ಸಾಕ್ಟ್ಲಿ ಎಷ್ಟು ಬರುತ್ತೆ ಅಂತ ನಾನು ಬೋರ್ಡಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ, ದಯವಿಟ್ಟು ನೋಡಿ ಎಲ್ಲರೂ. ಇದರದ್ದು ಬ್ಲಾಕ್ ಚೈನ್ ನೇಮ್ ಬಂದ್ಬಿಟ್ಟು ubitscan.io ಅಂತ. ಇದ್ರ ಇವ್ರದೇ ಓನ್ ಬ್ಲಾಕ್ ಚೈನು. ಆಮೇಲೆ ಇವ್ರದೇ ಓನ್ ಎಕ್ಸ್ಚೇಂಜ್ ಕೂಡ ಇದೆ, ಯುಫಿನೆಕ್ಸ್ ಅಂತ. ಇಲ್ಲಿ ನೀವು ಯುಬಿಟ್ ಕಾಯಿನ್ನ ಬೈ ಮಾಡ್ಬೋದು. ಯುಬಿಟ್ ಕಾಯಿನ್ನ ಬೈ ಆ್ಯಂಡ್ ಸೆಲ್ ಟ್ರೇಡಿಂಗ್ ಎಲ್ಲ ನಡೀತಾ ಇದೆ, ಓಕೆನಾ? ಸೊ ಇವಾಗ ನಾನು ನಿಮಗೆ ಹೇಳ್ತಾ ಇರುವಂಥ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ನೋಡ್ಕೊಳ್ಳಿ. ಸೊ ಸಪೋಸ್ ನೀವು, ನಾನು ಡಾಲರ್ಸಲ್ಲಿ ಹೇಳ್ಬೋದು, ಬಟ್ ಡಾಲರ್ಸಲ್ಲಿ ಹೇಳಿದ್ರೆ ಅಷ್ಟು ಕ್ಲಿಯರಾಗಿ ಗೊತ್ತಾಗಲ್ಲ ಅಂತ ನಾನು ಅದನ್ನ ರುಪೀಸ್ಗೆ ಕನ್ವರ್ಟ್ ಮಾಡಿ ಹೇಳ್ತೀನಿ. ಸೊ ಡಾಲರ್ಸು ಅಂದ್ರೂ ಸೇಮ್, ನಿಮ್ಗೆ ಏನು ಪ್ರಾಫಿಟ್ ಬರುತ್ತೆ ಅದೆಲ್ಲ ಸೇಮೇ ಇರುತ್ತೆ, ಬಟ್ ಅದು ಡಾಲರ್ಸಲ್ಲಿರುತ್ತೆ, ಇದು ರುಪೀಸಲ್ಲಿರುತ್ತೆ ಅಷ್ಟೇ. ಸೊ ನಾನು ನಿಮಗೆ ರುಪೀಸಲ್ಲೇ ಹೇಳ್ತೀನಿ, INR ಅಲ್ಲಿ ನೋಡ್ಕೊಳ್ಳಿ. ಸಪೋಸ್ ನೀವು 1 ಲಕ್ಷ ಇನ್ವೆಸ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. 1 ಲಕ್ಷ ಇನ್ವೆಸ್ಟ್ ಮಾಡಿ ನೀವು ID create ಮಾಡ್ತೀರಾ. ಅಂದರೆ ಪ್ರಾಜೆಕ್ಟ್ ಇದು ಸ್ಟೇಕಿಂಗ್ ಬಗ್ಗೆ ಇರೋದು. ಅಂದರೆ ಪ್ರಾಜೆಕ್ಟ್ ಅಂದರೆ ನೀವು ಯುಬಿಟ್ ಕಾಯಿನ್ನ ತೊಗೊಂಡು ಸ್ಟೇಕ್ ಮಾಡಬೇಕು. ಸ್ಟೇಕ್ ಅಂದರೆ ನಥಿಂಗ್ ಬಟ್ ಈ ಫಿಕ್ಸ್ ಅಂತ ಹೇಳ್ತಾರಲ್ಲ, ಫಿಕ್ಸ್ಡ್, ಆ ಥರ ಫಿಕ್ಸ್ ಮಾಡೋದಷ್ಟೇ ಇದು. ಯಾರ್ಯಾರಿಗೆ ಕ್ರಿಪ್ಟೋ ಬಗ್ಗೆ ನಾಲೆಜ್ ಇರುತ್ತೆ ಅವ್ರಿಗೆಲ್ಲರಿಗೂ ಸ್ಟೇಕಿಂಗ್ ಬಗ್ಗೆ ಅವೇರ್ನೆಸ್ ಇರುತ್ತೆ. ಸೊ ಇವಾಗ 1 ಲಕ್ಷ ನೀವು ಸ್ಟೇಕಿಂಗ್ ಮಾಡ್ತೀರಾ ಯುಬಿಟ್ ಕಾಯಿನಲ್ಲಿ, ಓಕೆನಾ? ಅಂದರೆ ಅದು ಒಂದು ಲಾಗಿನ್ ಆಗಬೇಕು, ಅದಕ್ಕೆ ಲಿಂಕ್ ಇದೆ, ರೆಫರಲ್ ಲಿಂಕ್ ಇದೆ, ಅದನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಅದ್ರ ಪ್ರಕಾರ ನೀವು ಲಾಗಿನ್ ಆಗಿ ನೀವು ಒಂದು ID create ಮಾಡಿ, ಏನಿಲ್ಲ ಜಸ್ಟ್ ಸಿಂಪಲ್, ಅದು ಇಮೇಲ್ ID ಮತ್ತು ಪಾಸ್ವರ್ಡ್ ಹಾಕ್ಬಿಟ್ಟು ಒಂದು ಯಾವುದಾದ್ರೂ ನಿಮ್ಗೆ ಇಷ್ಟ ಬರುವಂಥ ಪಾಸ್ವರ್ಡ್ ಹಾಕಿದ್ರೆ ID create ಆಗುತ್ತೆ. ಸೊ ಪಾಸ್ವರ್ಡ್ಗೆ ನಿಮಗೆ ಮಿನಿಮಮ್ ಒಂದು ಕ್ಯಾಪಿಟಲ್ ಲೆಟರ್ ಇರಬೇಕು, KA ಈ ಥರ ಕ್ಯಾಪಿಟಲ್ ಲೆಟರ್ ಇರಬೇಕು. ಇನ್ನೊಂದು ಅಟ್ಲೀಸ್ಟು ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇರಬೇಕು. ಸ್ಪೆಷಲ್ ಕ್ಯಾರೆಕ್ಟರ್ಸ್ ಅಂದರೆ ಅಟ್ the rate ಆಗ್ಬೋದು, ಅಥವಾ ಈ ಡಾಲರ್ ಸಿಂಬಲ್ ಇರುತ್ತೆ, ಅಥವಾ ಹಿಂಗಿರುತ್ತೆ, ಈ ಥರ ಇದೆಲ್ಲ ಸ್ಪೆಷಲ್ ಕ್ಯಾರೆಕ್ಟರ್ಸ್, ಈ ಥರದ್ದು ಒಂದು ಹಾಕೋಬೇಕಾಗುತ್ತೆ. ಪ್ಲಸ್ ಮಿಕ್ಕಿದ್ದು ಸ್ಮಾಲ್ ಲೆಟರ್ಸ್ ಹಾಕೋಬೋದು. ಈ ಥರ ಹಾಕಿ ಒಂದು ಅದಕ್ಕೆ ಪಾಸ್ವರ್ಡ್ನ ನೀವು ಕ್ರಿಯೇಟ್ ಮಾಡಬೇಕಾಗುತ್ತೆ. ನಿಮ್ಮ ಜಿಮೇಲ್ ಪಾಸ್ವರ್ಡ್ ಏನು ಹಾಕಬೇಕಾಗಿಲ್ಲ ಅದಕ್ಕೆ, ಓಕೆನಾ? ಇದಕ್ಕೆ ಸಪ್ರೇಟಾಗಿ ನೀವೇ ಒಂದು ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಂಡು ಹಾಕ್ಬೇಕು, ಆಯಿತಾ? ಸೊ ಈಗ ಸಪೋಸ್ ನೀವು 1 ಲಕ್ಷಕ್ಕೆ ಕಾಯಿನ್ನ ತೊಗೊಂಡು ಸ್ಟೇಕ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಕಾಯಿಂದು ಕರೆಂಟ್ ವ್ಯಾಲ್ಯೂ ಈಗ ಅರೌಂಡ್ 10 ರುಪೀಸ್ ಇದೆ. ಅರೌಂಡ್ 10 ರುಪೀಸ್, ಅರೌಂಡ್ ಅಂದರೆ ನಿಮಗೆ ಒಂದು 50 ಪೈಸೆ ಕೆಳಗಾಗಿರ್ಬೋದು ಅಥವಾ 50 ಪೈಸೆ ಮೇಲಾಗಿರ್ಬೋದು. ಅರೌಂಡ್ 10 ರುಪೀಸ್ ಇದೆ. ಸೊ ನೀವು 1 ಲ್ಯಾಕ್ಗೆ 10 ರುಪೀಸ್ ಥರ ಕಾಯಿನ್ನ ತೊಗೊಂಡ್ರೆ ನಿಮಗೆ 1 ಲಕ್ಷ ಇಂಟು 10 ರೂಪಾಯಿ ಇಂಟು ಅಲ್ಲ, ಸೊ 1 ಲಕ್ಷಕ್ಕೆ ಡಿವೈಡೆಡ್ ಬೈ 10 ರೂಪಾಯಿ. ಸೊ ನಿಮಗೆ ಎಷ್ಟು ಕಾಯಿನ್ ಬರುತ್ತೆ ಅಂದರೆ ಅರೌಂಡ್ 10,000 ಕಾಯಿನ್ಸ್ ಬರುತ್ತೆ. ಸೊ 10,000 ಕಾಯಿನ್ಸ್ನ ನೀವು ಯುಬಿಟ್ಟಲ್ಲಿ ಯುನಿಫೆಕ್ಸಲ್ಲಿಂದ ಬೈ ಮಾಡಿ ಯುಬಿಟ್ಟಲ್ಲಿ ನೀವು ಅದನ್ನು ಸ್ಟೇಕ್ ಮಾಡ್ತೀರಾ, ಓಕೆನಾ? 10,000 ಕಾಯಿನ್ಸ್ನ ನೀವು ಸ್ಟೇಕ್ ಮಾಡ್ತೀರಾ at the rate of 10 rupees. ಇವಾಗಿನ ಪ್ರಕಾರ ಸ್ಟೇಕ್ ಮಾಡ್ತಾ ಇದ್ದೀರಾ. ನಿಮಗೆ ಸ್ಟೇಕಿಂಗ್ ಮಾಡಿರ್ತೀರಾ, ಅದು ಬಿಟ್ಟರೆ ನಿಮಗೆ ಕಂಪ್ನಿ ಕಡೆಯಿಂದ ಡೈಲಿ 0.5% ಅವರು ನಿಮ್ಮ ಅಕೌಂಟ್ಗೆ ಹಾಕ್ತಾ ಇರ್ತಾರೆ. ಅಕೌಂಟ್ ಅಂದರೆ ನಿಮ್ಮ ಒಂದು ಯುಬಿಟ್ ಕಾಯಿನ್ಗೆ ಅಕೌಂಟ್ ಓಪನ್ ಮಾಡಿರ್ತೀರಲ್ಲ, ಅದರಲ್ಲಿ ಅದು ಡಾಲರ್ ಮುಖಾಂತರ ಹಾಕ್ತಾರೆ. ನಾನು ಅದಕ್ಕೆ ಅದನ್ನು ರುಪೀಸ್ಗೆ ಕನ್ವರ್ಟ್ ಮಾಡಿ ಹೇಳ್ತಾ ಇದ್ದೀನಿ. ಅಪ್ರಾಕ್ಸಿಮೇಟ್ಲಿ ಇಷ್ಟೇ ಇರುತ್ತೆ ಅದು. ಸೊ 0.5% ಅಂದರೆ 1 ಲಕ್ಷಕ್ಕೆ ಎಷ್ಟು ಅಂತ ನೀವು ಕೇಳ್ಬೋದು. ಅದು ಎಷ್ಟಾಗುತ್ತೆ ಅಂತ ಹೇಳೋಣ, ನೋಡೋಣ. ನೋಡಿ, 1 ಲಕ್ಷಕ್ಕೆ 5% ಅಂದರೆ 1,000, 1000 ಇಂಟು 5, 5% ಅಲ್ಲ, ಸಾರಿ, 0.5% ಇದು, ಸಾರಿ, 0.5% ಅಂದರೆ ನಿಮಗೆ 500 ಆಗುತ್ತೆ. 1000 into 0.5, so 500 rupees ಆಗುತ್ತೆ. ಸೊ ನಿಮಗೆ ಈ 500 ರುಪೀಸ್ನ ಪ್ರತಿ ದಿವಸ ನಿಮ್ಮ ಯುಬಿಟ್ ಅಕೌಂಟ್ ಲಾಗಿನ್ ಮಾಡಿರ್ತಾರಲ್ಲ, ಆ ಅಕೌಂಟ್ಗೆ ಕ್ರೆಡಿಟ್ ಮಾಡ್ತಾರೆ ಕಂಪನಿಯವರು. ಎಷ್ಟು ದಿವಸ ಮಾಡ್ತಾರೆ ಅಂತ ಕೇಳಿ. ಸೊ ಅರ್ಥ ಆಯ್ತಲ್ವಾ? 500 ರುಪೀಸ್ನ ನಿಮಗೆ ಕ್ರೆಡಿಟ್ ಮಾಡ್ತಾರೆ daily up to 500 days, 500 days or 17 months. ಅರ್ಥ ಆಯ್ತಾ? 17 ಮಂತ್ಸ್ ಅಥವಾ 500 ಡೇಸ್, ಎರಡರಲ್ಲಿ ಎರಡು ಒಂದೇನೆ, ಓಕೆನಾ? ಇಷ್ಟು ದಿವಸ ನಿಮಗೆ ಡೈಲಿ 500 500 ರೂಪಾಯಿ ಕ್ರೆಡಿಟ್ ಮಾಡ್ತಾರೆ. ಎಷ್ಟು ಹಾಕಿದ್ರೆ? 1 ಲಕ್ಷ ಹಾಕಿದ್ರೆ. ಸೊ ಇವಾಗ ಡೈಲಿ 500 500 ರೂಪಾಯಿ ಕ್ರೆಡಿಟ್ ಮಾಡೋದ್ರಿಂದ 500 ದಿವಸಕ್ಕೆ ನಿಮಗೆ ಎಷ್ಟಾಗುತ್ತೆ ಅಮೌಂಟು ಅಂತ ನೋಡೋಣ. ಇಷ್ಟು ಕಾನ್ಸೆಪ್ಟ್ ಕ್ಲಿಯರ್ ಆಯ್ತಲ್ಲ? ಓಕೆ.
500 days into 500 rupees ಎಷ್ಟಾಗುತ್ತೆ ಇದು ಅಂದರೆ 0 0 0 0 0 0 5 0 0 5 5 25 0 0 0 0 5 2 2,50,000 rupees ಆಗುತ್ತೆ. ಗೊತ್ತಾಯ್ತಾ? ನೀವು 1 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಡೈಲಿ 500 ರುಪೀಸ್ ಥರ 500 ಡೇಸ್ ಬರುತ್ತೆ. 500 ದಿನ ಬಂದರೆ ಅಥವಾ 17 ತಿಂಗಳು ಬಂದರೆ ನಿಮ್ಮ ಅಮೌಂಟು ಟೋಟಲ್ಲು 2.5 ಲಕ್ಷ ಆಗುತ್ತೆ. ಇದರಲ್ಲಿ ನೀವು ವಿತ್ಡ್ರಾ ಮಾಡಬೇಕಾದ್ರೆ ಫೀಸ್ ಎಲ್ಲ ಸೇರಿ ಒಂದು 5,000 ರುಪೀಸ್ವರೆಗೂ ಫೀಸ್ ಹೋಗುತ್ತೆ, ಸರಿನಾ? ವಿತ್ಡ್ರಾ ಮಾಡ್ತೀರಾ, ಯುಬಿಟ್ ಕಾಯಿನ್ನ ಪರ್ಚೇಸ್ ಮಾಡಬೇಕು, ಮತ್ತು ತಿರ್ಗಾ ಅದನ್ನು ಟ್ರಾನ್ಸ್ಫರ್ ಮಾಡ್ಕೋಬೇಕು ವ್ಯಾಲೆಟ್ಗೆ. ಈ ಪ್ರೊಸೀಜರ್ಗೆಲ್ಲ ಅಪ್ರಾಕ್ಸಿಮೇಟ್ಲಿ 5,000 ರುಪೀಸ್ ಅಂತೂ ಖರ್ಚಾಗುತ್ತೆ. ಮಿಕ್ಕಿದ್ದು 2,45,000 ರೂಪಾಯಿ ರೌಂಡ್ ಫಿಗರ್. ಇಷ್ಟನ್ನು ನೀವು ವಿತ್ಡ್ರಾ ಮಾಡ್ಕೋಬೋದು ವಿತಿನ್ 17 ಮಂತ್ಸ್. ಇದಲ್ದಿರ ಇನ್ನೊಂದು ಬೆನಿಫಿಟ್ ಏನಿದೆ ಇದರಲ್ಲಿ ಅಂತ ನಾನು ನಿಮ್ಗೆ ಹೇಳ್ತೀನಿ, ನೋಡ್ಕೊಳ್ಳಿ. ನೀವು ಇಲ್ಲಿ 1 ಲಕ್ಷಕ್ಕೆ 10,000 ಕಾಯಿನ್ನ ಸ್ಟೇಕ್ ಮಾಡಿರ್ತೀರ, ಗೊತ್ತಾಯ್ತಾ? 10,000 ಕಾಯಿಂದು ವ್ಯಾಲ್ಯೂ ಇವತ್ತೇನಂದೆ ನಾನು 10 ರೂಪಾಯಿ ಅಂತ ಹೇಳಿದೆ. ಈ 10,000 ಕಾಯಿನ್ ಬೆಲೆ ಇನ್ನು 17 ತಿಂಗಳು ಬಿಟ್ಕೊಂಡು ಕಂಪ್ನಿಯವ್ರ ಪ್ರೆಡಿಕ್ಷನ್ ಬಂದ್ಬಿಟ್ಟು 17 ತಿಂಗಳಾದ್ಮೇಲೆ ಅಟ್ಲೀಸ್ಟ್ $1.5 ಇಂದ $2 ಇದೆ, $2 ಆಗುತ್ತೆ ಅಂತ ಅವ್ರ ಪ್ರೆಡಿಕ್ಷನ್ ಕಂಪ್ನಿದು. ನಾನು ಅಷ್ಟೊಂದೆಲ್ಲ ಪ್ರೆಡಿಕ್ಷನ್ ಮಾಡಲ್ಲ, ನಾನು ಯಾವಾಗಲೂ ಲೋವರ್ ಸೈಡಲ್ಲೇ ಪ್ರೆಡಿಕ್ಟ್ ಮಾಡೋದು. ಸೊ $1.5 to $2 ಅಂದರೆ ಎಷ್ಟು, $1 ಅಂದರೆ ಎಷ್ಟು ಅಂತ ನಿಮ್ಗೆ ಹೇಳ್ತೀನಿ. $1 is equal to approximately ಇವಾಗ ನಾವು ಬೈ ಮಾಡಬೇಕು ಅಂದರೆ ಬಿನಾನ್ಸ್ ಥ್ರೂ, ನೀವು US dollar live rate ಅದನ್ನ ನೋಡಬೇಡಿ, ನಾವು ಏನಾದರೂ ಇವಾಗ ಬಿನಾನ್ಸಲ್ಲಿ ಪರ್ಚೇಸ್ ಮಾಡಬೇಕು ಅಂದರೆ ಒಂದು ಕಾಯಿನ್ ಅಂದರೆ $1 ವ್ಯಾಲ್ಯೂ ನಾವು ಮಿನಿಮಮ್ 90 ರುಪೀಸ್ ಕೊಡಬೇಕು. 90 ರುಪೀಸ್ ಥರ ನಾವು ಬೈ ಮಾಡಬೇಕು. ಸೊ ಇವಾಗ 90ಯಿಂದ 95, 96ವರೆಗೂ ಇದೆ ಪ್ರೈಸ್. ಸೊ ಮಿನಿಮಮ್ ಬಂದ್ಬಿಟ್ಟು 90 ರುಪೀಸ್. ಸೊ ನಿಮಗೆ $1.5 to $2 ಅಂದರೆ ಎಷ್ಟಾಗುತ್ತೆ ಅಂದರೆ ಅರೌಂಡ್ 140ಯಿಂದ 180 ರುಪೀಸ್ವರೆಗೂ ಆಗುತ್ತೆ ಒಂದೊಂದು ಕಾಯಿನ್ ವ್ಯಾಲ್ಯೂ. ಕಂಪ್ನಿ ಪ್ರೆಡಿಕ್ಷನ್ ಇದು, ಓಕೆನಾ? ಸೊ ನನ್ನ ಪ್ರೆಡಿಕ್ಷನ್ನು ತುಂಬ ಯಾವಾಗಲೂ ಲೋ ಲೆವೆಲಲ್ಲೇ ಹೇಳ್ತೀನಿ ನಾನು. ಇಷ್ಟ ಅರ್ಥ ಆಯ್ತಲ್ಲ ನಿಮಗೆ?
$0.5 ಅಷ್ಟೇ ನಂದು ಪ್ರೆಡಿಕ್ಷನ್ ಲೋವರ್ ಲೆವೆಲ್. 17 ತಿಂಗಳಿಗೆ ಇವಾಗ 10 ರೂಪಾಯಿ ಇರೋ ವ್ಯಾಲ್ಯೂ ನಿಮಗೆ ಹಬ್ಬಬ್ಬ ಅಂದರೆ 40ರಿಂದ 45 ರೂಪಾಯಿ ಆಗ್ಬೋದು ಅಂತ ನಂದು. $0.5, $0.5 ಅಂದರೆ 45 ರೂಪಾಯಿ ಆಗ್ಬೋದು ಅಷ್ಟೆ. ಸೊ ಈ 45 ರೂಪಾಯಿ ಥರ ನೀವು ಎಷ್ಟು ಕಾಯಿನ್ನ ಸ್ಟೇಕ್ ಮಾಡಿರ್ತೀರಾ ಫಸ್ಟ್ ಹೇಳಿ? 10,000 ಕಾಯಿನ್ನ ಸ್ಟೇಕ್ ಮಾಡಿರ್ತೀರ, ಗೊತ್ತಾಯ್ತಾ? ಈ 10,000 ಕಾಯಿನ್ ಇಂಟು 45 ನೀವು ಸ್ಟೇಕ್ ಮಾಡಿರ್ತೀರಲ್ಲ, ಆ ಕಾಯಿನ್ ರಿಲೀಸ್ ಆಗುತ್ತೆ. ಅದಕ್ಕೆ ನೀವು ಅಮೌಂಟು ಎಷ್ಟು ಕೊಡ್ತೀರಾ ಅಂದರೆ ಎಷ್ಟು ಬರುತ್ತೆ ನಿಮಗೆ? 4,50,000 rupees INR. ಗೊತ್ತಾಯ್ತಾ? ಈಗ ಇದರಲ್ಲಿ ಬೆನಿಫಿಟ್ ಏನು ಅಂತ ಗೊತ್ತಾಯ್ತಲ್ಲ ನಿಮಗೆ. ಒಂದು ಬೆನಿಫಿಟ್ಟು ಡೈಲಿ ರಿಟರ್ನ್ಸ್. ಡೈಲಿ ರಿಟರ್ನ್ಸ್ ಎಷ್ಟು? 500 ರೂಪಾಯಿ ಥರ ಇಂಟು 500 ದಿವಸ ಅಥವಾ 17 ತಿಂಗಳು 2.5 ಲಕ್ಷ ಆಗುತ್ತೆ ಅದು. ಪ್ಲಸ್ ಇದು ಲೋವರ್ ರೇಂಜಲ್ಲೇ ನಾವು ಪ್ರಿಡಿಕ್ಟ್ ಮಾಡಿದ್ರು ಕೂಡ 4.5 ಲಕ್ಷ, ಎರಡು ಸೇರಿದ್ರೆ ಅಪ್ರಾಕ್ಸಿಮೇಟ್ಲಿ 7 ಲಕ್ಷ. ಇಷ್ಟು ನಿಮಗೆ 1 ಲಕ್ಷ ಇವತ್ತು ನೀವು ಇನ್ವೆಸ್ಟ್ ಮಾಡೋದ್ರಿಂದ ಸಿಗುತ್ತೆ. ನೀವು ಕೇಳ್ಬೋದು, ಕಂಪ್ನಿ ಏನಾದರೂ ನಾಳೆ ಕೈ ಎತ್ಬಿಟ್ರೆ ಏನು ಮಾಡೋದು? ಪ್ರಾಜೆಕ್ಟ್ಸ್ ಎಲ್ಲ ಇವ್ರದ್ದು ಕಂಪ್ನಿಯವ್ರದ್ದು ಆಲ್ರೆಡಿ ಲೈವಲ್ಲಿದೆ. ಹೆಚ್ಚು ಕಡಿಮೆ ಇವಾಗ ಆಲ್ರೆಡಿ ಅಪ್ ಟು 10 ಪ್ರಾಜೆಕ್ಟ್ಸ್ ಲೈವಲ್ಲಿದೆ. ಯಾವ್ಯಾವ ಥರ ಪ್ರಾಜೆಕ್ಟ್ಸು ಅಂತ ನಾನು ಹೇಳ್ತೀನಿ ನೋಡಿ. ಇವ್ರದ್ದು ಯುಟಿಲಿಟಿ ಟೋಕನ್. ಇವ್ರದ್ದು ಯುಟಿಲಿಟಿ ಟೋಕನ್ ಅಂದರೆ ಈ ಟೋಕನ್ನ ಯೂಸ್ ಮಾಡಿ, ಅಂದರೆ ಈ ಕಾಯಿನ್ನ ಯೂಸ್ ಮಾಡಿ ನೀವು ಏನಾದರೂ ಬೈ ಮಾಡ್ಬೋದು ಅಥವಾ ಶಾಪಿಂಗ್ ಮಾಡ್ಬೋದು. ಇವ್ರದೇ ಒಂದು ಯುಟಿಲಿಟಿ ಕಾರ್ಡ್ ಕೂಡ ಕೊಡ್ತಾರೆ. ಸೇಮ್ ATM card ಥರ ಇರುತ್ತೆ. ಆ ಕಾರ್ಡ್ನ ಇವರೇ ಕೊಡ್ತಾರೆ. ಇವ್ರ ಕಾರ್ಡಲ್ಲಿ ನೀವೇನೇ ಬೈ ಮಾಡಿದ್ರು 5% ಡಿಸ್ಕೌಂಟ್ ಇರುತ್ತೆ ಪ್ರತಿ ಒಂದು ಪ್ರಾಡಕ್ಟ್ ಮೇಲೂ. ಈ 5% ಡಿಸ್ಕೌಂಟ್ ಬೇರೆ ಕಂಪ್ನಿಯವರು ಕೊಡ್ತಾರಲ್ಲ ಅಂತ ನೀವು ಕೇಳ್ತೀರ. ನಾನೇನು ಹೇಳೋದು ಅಂದರೆ, ಅವ್ರು ಏನೇ ಡಿಸ್ಕೌಂಟ್ ಕೊಟ್ರು, ಯಾವುದೇ ಕಂಪ್ನಿ ಏನೇ ಡಿಸ್ಕೌಂಟ್ ಕೊಟ್ಟರು ಕೂಡ ಅದು ಬಿಟ್ಟು ಅಡಿಷ್ನಲ್ 5% ಇವ್ರ ಕಂಪ್ನಿ ಕಡೆಯಿಂದ ನಿಮಗೆ ಡಿಸ್ಕೌಂಟ್. ಪ್ಲಸ್ ಇವ್ರದ್ದು ಇನ್ನೊಂದು ಪ್ರಾಜೆಕ್ಟು ಇದೆ. ಓನ್ಲಿ $1, $1 $19ಗೆ ನೀವು ವರ್ಷ ಪೂರ್ತಿ ಕೇಬಲ್ ಚಾನಲ್ಸ್ನ ನೋಡ್ಬೋದು. ಸೊ ಇವಾಗ ನೀವು $19 ಅಂದರೆ ಎಷ್ಟಾಗುತ್ತೆ ಅಂತ ಹೇಳ್ತೀನಿ. 19 into 90, simple. 19 into 90 ಎಷ್ಟಾಗ್ಬೋದು? ಅಪ್ರಾಕ್ಸಿಮೇಟ್ಲಿ 1700, 1710 ಕರೆಕ್ಟಾಗಿ ಅಲ್ವಾ? 1710 ಕೊಟ್ಟರೆ ವರ್ಷ ಪೂರ್ತಿ ನೀವು ಕೇಬಲ್ ನೋಡ್ಬೋದು. ಇವಾಗ ನೀವೆಲ್ಲ ಕೊಡ್ತಾ ಇರೋ ಅಮೌಂಟ್ ಎಷ್ಟು ಅಂದರೆ ಮಿನಿಮಮ್ 350 ರೂಪಾಯಿಂದ 400 ರೂಪಾಯಿ ತಿಂಗಳಿಗೆ ಕೊಡ್ತಾ ಇರ್ತೀರ. ಬಟ್ ಇಲ್ಲಿ ಒನ್ ಟೈಮ್ $19 ಕೊಟ್ಟರೆ ಇಡೀ ವರ್ಷ ಪೂರ್ತಿ, ಆಮೇಲೆ ವರ್ಲ್ಡಲ್ಲಿರೋ ಎಲ್ಲ ಚಾನಲ್ಸ್ಗಳು, ಮೇಯ್ನ್ ಮೇಯ್ನ್ ಆಗಿರುವಂಥ ಯಾವ್ಯಾವ ಚಾನಲ್ಸ್ ಇದೆ ಎಲ್ಲ ನೋಡ್ಬೋದು. ಇದೊಂದು ಇವ್ರದ್ದು ಪ್ರಾಜೆಕ್ಟ್. ಸೊ ಇವಾಗ ನಾನು ನಿಮಗೆ ಇಷ್ಟು ಹೇಳಿದೆ, ಗೊತ್ತಾಯ್ತಲ್ವಾ ಎಷ್ಟು ನಿಮಗೆ ಅದರಿಂದ ಇನ್ವೆಸ್ಟ್ ಮಾಡಿದ್ರೆ ಎಷ್ಟು ಪ್ರಾಫಿಟ್ ಇದೆ. ಆಮೇಲೆ ನೀವು ಇದರಲ್ಲಿ ಯಾರಿಗೂ ಏನು ದುಡ್ಡು ಕೊಡಬೇಕಾಗಿಲ್ಲ. ನೀವು ಬಂದ್ಬಿಟ್ಟು ನನಗೆ ಫೋನ್ ಮಾಡಿ, ಸರ್ ನಾನು ಎಷ್ಟು ಹಾಕಬೇಕು ಅಮೌಂಟು, ನಿಮ್ಗೆ ಹಾಕ್ತೀನಿ ದುಡ್ಡು, ನೀವು ಮಾಡಿಕೊಡಿ, ಅವೆಲ್ಲ ಏನಿಲ್ಲ. ಬಿನಾನ್ಸ್ ಅಕೌಂಟ್ ಇದ್ದರೆ ನೀವೇ ಡಾಲರ್ಸ್ನ ಪರ್ಚೇಸ್ ಮಾಡ್ಕೊಳ್ಳಿ. ನೀವೇ ಡಾಲರ್ಸ್ನ ಪರ್ಚೇಸ್ ಮಾಡ್ಕೊಂಬಿಟ್ಟು ನೀವೇ ಕಾಯಿನ್ ಸ್ಟೋರು ಅಥವಾ ಯುಫಿನೆಕ್ಸ್, ಎರಡು ಎಕ್ಸ್ಚೇಂಜಲ್ಲಿ ಇದೆ. ಒಂದು ಯುಫಿನೆಕ್ಸಲ್ಲಿ ಇದೆ, ಇದು ಇವ್ರದೇ ಎಕ್ಸ್ಚೇಂಜ್ ಯುಫಿನೆಕ್ಸು. ಇನ್ನೊಂದು ಬಂದ್ಬಿಟ್ಟು ಕಾಯಿನ್ ಸ್ಟೋರ್. ಕಾಯಿನ್ ಸ್ಟೋರ್ ಅನ್ನೋದು ಇನ್ನೊಂದು ಎಕ್ಸ್ಚೇಂಜು. ಈ ಎಕ್ಸ್ಚೇಂಜಲ್ಲೂ ಕೂಡ ಇವ್ರದ್ದು ಕಾಯಿನ್ ಇದೆ, ಯುಬಿಟ್ ಕಾಯಿನ್. ಅಲ್ಲೂ ನೀವು ಬೈ ಮಾಡ್ಬೋದು. ಅಲ್ಲಿ ಕಾಯಿನ್ನ ಬೈ ಮಾಡಿ ಲಾಗಿನ್ ಮಾಡಿ ಯೂಸರ್ ID create ಮಾಡಿರ್ತೀರಲ್ಲ, ಆ ಒಂದು ವ್ಯಾಲೆಟ್ಗೆ ನಿಮ್ಮ ಕಾಯಿನ್ಸ್ನ ಹಾಕೊಂಡು ಯುಬಿಟ್ ಕಾಯಿನ್ನ ಸ್ಟೇಕ್ ಅಂತ ಕೊಟ್ಟರೆ ಸ್ಟೇಕ್ ಆಗುತ್ತೆ ಅದು. ಸೊ ಇಲ್ಲಿ 1 ಲ್ಯಾಕ್ ಅಂತ ನಾನು ಹೇಳ್ತಾ ಇದ್ದೀನಿ, ಇಲ್ಲೆಲ್ಲ ಡಾಲರ್ಸ್ ಇಂದ ಇರೋದ್ರಿಂದ $1,000 ಅಂತ ಅನ್ಕೊಳ್ಳಿ ಅದು. ಸೊ ನೀವು $100 ಹಾಕ್ಬೋದು, $200 ಹಾಕ್ಬೋದು. ಬಟ್ ಒಂದು ಡೀಸೆಂಟ್ ಇನ್ವೆಸ್ಟ್ಮೆಂಟ್ ಅಂದರೆ ಅಟ್ಲೀಸ್ಟ್ $1,000 ಇಷ್ಟು ಹಾಕಿ ನೀವು ಲಾಗಿನ್ ಆದರೆ ನಿಮಗೆ ನಾನು ಹೇಳಿದ್ನಲ್ಲ ಇಷ್ಟು ಬೆನಿಫಿಟ್ಟು ವಿತಿನ್ 500 ಡೇಸ್, 500 ಡೇಸಲ್ಲಿ ಬರುತ್ತೆ. ಸೊ ಇಷ್ಟು ಡೀಟೇಲ್ಸು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಡಿಯರ್ ಫ್ರೆಂಡ್ಸ್. ಯಾರ್ಯಾರಿಗೆ ಯುಬಿಟ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು, ಸೊ ಇವ್ರದೇ ಓನ್ ಬ್ಲಾಕ್ ಚೈನ್ ಇದೆ, ಇವ್ರದೇ ಓನ್ ಎಕ್ಸ್ಚೇಂಜ್ ಕೂಡ ಇದೆ, ತುಂಬ ಪ್ರಾಜೆಕ್ಟ್ಸ್ಗಳಿದೆ ಇವ್ರದ್ದು. ಸೊ ನಾನಂತೂ ಇನ್ವೆಸ್ಟ್ ಮಾಡಿದ್ದೀನಿ. ಸೊ ನಿಮಗೂ ಏನಾದರೂ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಸಿದ್ರೆ ನೀವು ನನ್ನ ನಂಬರ್ಗೆ ಕಾಲ್ ಮಾಡ್ಬೋದು, ಅಥವಾ ನಾನು ಅದರಲ್ಲಿ ಲಿಂಕ್ಸ್ ಹಾಕಿರ್ತೀನಿ, ಯುಫಿನೆಕ್ಸ್ ಲಿಂಕ್ ಹಾಕಿರ್ತೀನಿ, ಆಮೇಲೆ ನಂದು ರೆಫರಲ್ ಲಿಂಕ್ ಹಾಕಿರ್ತೀನಿ ಯುಬಿಟ್ಗೆ, ಪ್ಲಸ್ ಕಾಯಿನ್ ಸ್ಟೋರ್ ಎಕ್ಸ್ಚೇಂಜ್ದು ಬೇಕಾದ್ರೆ ಲಿಂಕ್ ಹಾಕ್ಕೊಡ್ತೀನಿ ನಾನು. ನೀವು ಅದರಿಂದ ಎಲ್ಲ ಮಾಡಿಕೊಂಡು ಬಿನಾನ್ಸ್ದು ಲಿಂಕ್ ಆಲ್ರೆಡಿ ನನ್ನ ವೀಡಿಯೋಸ್ಗಳಲ್ಲಿ ಸಿಗುತ್ತೆ ನಿಮಗೆ. ನನ್ನ ಯಾವುದೇ ವೀಡಿಯೋಸ್ ಡಿಸ್ಕ್ರಿಪ್ಷನ್ಗೆ ಹೋದರೂ ಬಿನಾನ್ಸ್ ಲಿಂಕ್ ಸಿಕ್ಕೇ ಸಿಗುತ್ತೆ, ರೆಫರಲ್ ಲಿಂಕು. ಸೊ ಇಷ್ಟು ಮಾಡಿಕೊಂಡು ನೀವು ಡೈಲಿ ರಿಟರ್ನ್ಸು ತೊಗೋಬೋದು, ಪ್ಲಸ್ ಲಮ್ಸಮ್ ಅಮೌಂಟ್ ಅಂತಲೂ ನಿಮಗೆ ಆಫ್ಟರ್ 500 ಡೇಸ್ ಬರುತ್ತೆ.
ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಈ ಎಕ್ಸ್ಪ್ಲನೇಷನ್ನು. Thanks ಸ್ನೇಹಿತರೆ. ಸೊ ಸ್ನೇಹಿತರೆ, ಎಲ್ಲರೂ ವಿಡಿಯೋ ನೋಡಿದ್ದೀರಾ ಅಂತ ಅನಿಸುತ್ತೆ. ನನ್ನ ವೈಟ್ ಬೋರ್ಡಲ್ಲಿ ಎಕ್ಸ್ಪ್ಲೇನ್ ಮಾಡಿರೋ ಪ್ರತಿಯೊಂದು ಡೀಟೇಲ್ಸು ಕ್ಲೀನಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಅರ್ಥ ಆಗಿಲ್ಲ ಅಂತ ಹೇಳಿದ್ರೆ ನೀವು ನನಗೆ ವಾಟ್ಸಪ್ ಮಾಡ್ಬೋದು. ನನ್ನ ವಾಟ್ಸಪ್ ನಂಬರ್ ಬಂದ್ಬಿಟ್ಟು 9742751530. ಇದಕ್ಕೆ ವಾಟ್ಸಪ್ ಮಾಡಿದ್ರೆ ನಿಮಗೆ ಏನೇ ಗೈಡೆನ್ಸ್ ಬೇಕು ಅಂದರೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಿಮಗೆ ಹೆಂಗೆ ಲಾಗಿನ್ ಆಗಬೇಕು ಮತ್ತು ಹೆಂಗೆ ರೆಫರಲ್ ಲಿಂಕ್ ಹೆಂಗೆ ಎಲ್ಲಿ ಸಿಗುತ್ತೆ, ನಂದೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲಿಂಕ್ಸ್ಗಳು. ಅದು ಮೀರೂ ನಿಮ್ಗೇನಾದರೂ ಸಪೋರ್ಟ್ ಬೇಕು ಅಥವಾ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ ಯಾವಾಗಾದರೂ ನನಗೆ ವಾಟ್ಸಪ್ ಮೆಸೇಜ್ ಮಾಡಿ, ಕಾಲ್ ಮಾಡಿ. ಸೊ ನಾನು ನಿಮಗೆ ಅದ್ರ ಬಗ್ಗೆ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳಿ, ನೀವೇ ದುಡ್ಡು ತೊಗೊಳ್ಳಿ. ನೀವೇನು ನಮಗೆ ಅಮೌಂಟ್ ಏನು ಕೊಡಬೇಕಾಗಿಲ್ಲ ಇದಕ್ಕೆ. ನೀವೇನು ನನಗೆ ಅಮೌಂಟ್ ಕೊಟ್ಟು ಡಾಲರ್ನ ಬೈ ಮಾಡಿ ನೀವು ಮಾಡಿಕೊಡಿ ಅಂತ ಏನೂ ಹೇಳೋದು ಬೇಡ. ನಿಮ್ಮ ಹತ್ರ ಬಿನಾನ್ಸ್ ಅಕೌಂಟ್ ಇದ್ದರೆ ನೀವೇ ಡಾಲರ್ಸ್ನ ಬೈ ಮಾಡ್ಕೊಳ್ಳಿ, ನೀವೇ ಕಾಯಿನ್ ಸ್ಟೋರ್ಗೆ ಹೋಗಿ ಅಥವಾ ಯುಫಿನೆಕ್ಸ್ಗೆ ಹೋಗಿ ಅಲ್ಲಿ ನೀವೇ ಯುಬಿಟ್ ಕಾಯಿನ್ನ ಪರ್ಚೇಸ್ ಮಾಡಿ, ಅಲ್ಲಿಂದ ನೀವು ಲಾಗಿನ್ ಆಗಿರ್ತೀರಲ್ಲ ಆ ಅಕೌಂಟ್ಗೆ ಯುಬಿಟ್ ಕಾಯಿನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ, ಅಲ್ಲಿ ಸ್ಟೇಕ್ ಮಾಡ್ಕೊಳ್ಳಿ. ಸ್ಟೇಕ್ ಮಾಡಿದ ತಕ್ಷಣ ನಿಮಗೆ ಒಂದೇ ದಿವಸ, ಇವತ್ತು ಸ್ಟೇಕ್ ಮಾಡಿದ್ರೆ ನಾಳೆ ಅಥವಾ ನಾಡ್ದು ಬೆಳಗ್ಗೆಯಿಂದ ನಿಮ್ಮ ಅಕೌಂಟ್ಗೆ ನಾನು ಎಕ್ಸ್ಪ್ಲೈನ್ ಮಾಡಿರೋ ಥರ ಅಮೌಂಟು ಬರುತ್ತೆ. ಸೊ ಸ್ನೇಹಿತರೆ, ಇಷ್ಟು ಹೇಳ್ತಾ ನಾನು ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.